ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು jharkhand. ಅದು jharkhand ನ ಗರ್ವಾ ಜಿಲ್ಲೆಯ ಪುಟ್ಟ ಊರು ಬಹೋಕುದರ್. ಇಲ್ಲಿ ಒಂದು ಚಿಕ್ಕ ಕುಟುಂಬ ವಾಸವಿತ್ತು. ಅಪ್ಪ ಅಮ್ಮ ಮಕ್ಕಳು. ಒಬ್ಬ ಮಗ ಇಪ್ಪತ್ತೆರಡು ವರ್ಷದ ಬುದ್ನಾಥ್ ಸಿಂಗ್, ತುಂಬಾ ಶ್ರಮಜೀವಿ. ಇವನಿಗೆ ಮದುವೆ ವಯಸ್ಸಾಗಿದ್ರಿಂದ ಅಪ್ಪ ಅಮ್ಮ ಒಂದು ಒಳ್ಳೆ ಮನೆಯ ಹುಡುಗಿ ನೋಡ್ತಿರ್ತಾರೆ. ಈ ವೇಳೆ ಕುಟುಂಬದವರಿಗೆ ವಿಶುಂಪುರ್ ಗ್ರಾಮದ ರಘುನಾಥ್ ಸಿಂಗ್ ಮಗಳ ಬಗ್ಗೆ ಗೊತ್ತಾಗುತ್ತೆ. ಹುಡುಗಿ ನೋಡೋಕೆ ಸುಮಾರಾಗಿದ್ಲು. ಆದ್ರೂ ಒಮ್ಮೆ ನೋಡ್ಕೊಂಡ್ ಬರೋಣ ಅಂತ ಇವ್ರು ಹೋಗಿ ಹುಡುಗಿ ನೋಡ್ತಾರೆ. ಎಲ್ರಿಗೂ ಇಷ್ಟ ಕೂಡ ಆಗ್ತಾಳೆ. ಹುಡುಗಿ ಹೆಸರು ಸುನೀತಾದೇವಿ, ವಯಸ್ಸು ಹತ್ತೊಂಬತ್ತು ವರ್ಷ. ಸುನೀತಾ ಮನೆಯವರಿಗೂ ಕೂಡ ಹುಡುಗ ಇಷ್ಟ ಆಗ್ತಾನೆ. ಎಲ್ರೂ ಸೇರ್ಕೊಂಡು ಮದುವೆಗೆ ಒಂದು ಡೇಟ್ ಫಿಕ್ಸ್ ಮಾಡೋಣ ಬೇಗ ಅಂತ ಮಾತಾಡ್ಕೊಂಡು ಹೊರಟು ಬರ್ತಾರೆ. ಈ ವೇಳೆ ಸುನೀತಾ ಅಪ್ಪ ಅಮ್ಮ ಮಗಳು ಸುನೀತಾಳನ್ನ ಕೂರಿಸ್ಕೊಂಡು, ಈ ಮದುವೆ ನಿನ್ಗೆ ಇಷ್ಟ ಇದ್ಯಾ, ಹುಡುಗ ಇಷ್ಟಾನಾ ಅಂತ ಕೇಳ್ತಾರೆ. ನಮ್ಮದೇನೂ ಬಲವಂತ ಇಲ್ಲ, ಇಷ್ಟ ಇಲ್ಲ ಅಂದ್ರೆ ಹೇಳು, ಬೇರೆ ಹುಡುಗ ನೋಡ್ತೀವಿ ಅಂತಾನು ಹೇಳ್ತಾರೆ. ನಿನ್ ಲೈಫಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ, ಯಾರನ್ನಾದ್ರೂ ಲವ್ ಮಾಡ್ತಿದ್ದೀಯಾ ಹೇಳು ಅಂತಾರೆ. ಅದಕ್ಕೆ ಸುನೀತಾ, ಇಲ್ಲ, ನಾನು ಯಾರನ್ನೂ ಲವ್ ಮಾಡ್ತಿಲ್ಲ ಅಮ್ಮ, ನಿಮ್ಮಿಬ್ಬರ ಇಷ್ಟನೇ ನನ್ನಿಷ್ಟ ಅಂತ ಮದ್ವೆಗೆ ಗ್ರೀನ್ ಸಿಗ್ನಲ್ ಕೊಡ್ತಾಳೆ. ಸ್ಟೋರಿ ಮುಂದುವರ್ಸೋಕು ಮೊದಲು ನಿಮ್ಗೆಲ್ಲ thanks ಹೇಳ್ತೀವಿ. ಯಾಕಂದ್ರೆ ನಿಮ್ಮೆಲ್ಲರ ಸಪೋರ್ಟಿಂದಾಗಿನೇ ನಮ್ಮ ಚಾನೆಲ್ಗೆ ತುಂಬಾ ಕಡಿಮೆ ಟೈಮಲ್ಲಿ ಹದಿನೆಂಟು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಆಯ್ತಾ. ಇನ್ನು ಸ್ಟೋರಿಗೆ ಬರೋಣ. ಎರಡೂ ಕುಟುಂಬದವರು ಮದುವೆಗೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಮದುವೆ ಪ್ರಿಪರೇಷನ್ ಸ್ಟಾರ್ಟ್ ಆಗುತ್ತೆ. ನೆಂಟರಿಗೆ, ಸ್ನೇಹಿತರಿಗೆ ಇನ್ವಿಟೇಷನ್ ಕಾರ್ಡ್ ಕೂಡ ಹಂಚ್ತಾರೆ. ಮದ್ವೆ ದಿನಾನೂ ಬಂದೇ ಬಿಟ್ಟಿತ್ತು. ಆವತ್ತು ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮದ್ವೆ ದಿನ. ಹುಡುಗನ ಮನೆಯವರು ಬುದ್ನಾಥ್ ಸಿಂಗ್ನನ್ನ ಕುದುರೆ ಮೇಲೆ ಕೂರಿಸ್ಕೊಂಡು ಡಿಜೆ ಹಾಡಿಗೆ ಡಾನ್ಸ್ ಮಾಡಿಕೊಂಡು ಸುನೀತಾ ಮನೆಗೆ ಬಾರಾತ್ ತಗೊಂಡ್ ಬರ್ತಾರೆ. ಎರಡೂ ಕುಟುಂಬದವರು ತುಂಬಾ ಸಂತೋಷದಲ್ಲಿದ್ರು. ಆದ್ರೆ ಯಾಕೋ ಮದ್ವೆ ಹೆಣ್ಣಿನ ಮುಖದಲ್ಲಿ ಮಾತ್ರ ಮದುವೆ ಆಗ್ತಿರೋ ಸಂತೋಷ, ಖುಷಿನೇ ಇರ್ಲಿಲ್ಲ. ಅದನ್ನ ಯಾರೂ ಅಷ್ಟಾಗಿ ಗಮನಿಸಲ್ಲ. ವಧುವರ ಇಬ್ರು ಮದುವೆ ಮಂಟಪ ಏರ್ತಾರೆ. ಹುಡುಗ ತಾಳಿನೂ ಕಟ್ತಾನೆ, ಹಣೆಗೆ ಸಿಂಧೂರ ತುಂಬ್ತಾನೆ. ಎಲ್ಲ ಮದುವೆ ಶಾಸ್ತ್ರಗಳು ಮುಗಿಯೋವರೆಗೆ ಸುನೀತಾ ಮಾತ್ರ ಪೆಚ್ಚು ಮೋರೆ ಹಾಕ್ಕೊಂಡೇ ಇದ್ಲು. ಇದನ್ನ ನೋಡಿದ ಕೆಲವರು, ಯಾಕೆ ಹುಡುಗಿ ಹಿಂಗಿದ್ದಾಳೆ, ಅವಳಿಗೆ ಮದುವೆ ಇಷ್ಟ ಇಲ್ವಾ ಅಂತ ಮಾತಾಡ್ಕೋತಾರೆ. ಕೆಲವರು ಮದುವೆ ಆಗಿ ಹೊಸ ಮನೆಗೆ ಹೋಗ್ತಿದ್ದಾಳಲ್ವಾ, ಅದಕ್ಕೆ ಟೆನ್ಷನ್ನಲ್ಲಿರ್ಬೋದು ಅಂತಾನೂ ಅನ್ಕೋತಾರೆ. ಯಾರೂ ಜಾಸ್ತಿ ತಲೆ ಕೆಡಿಸಿಕೊಳ್ಳಲ್ಲ. ಅಟ್ಲೀಸ್ಟ್ ಅವರಲ್ಲಿ ಯಾರಾದ್ರೂ ಒಂದ್ ಸಲ ಸುನೀತಾ ನಿನ್ಗೆ ಈ ಮದುವೆ ಇಷ್ಟ ಇಲ್ವಾ ಅಂತ ಕೇಳ್ಬಿಟ್ಟಿದ್ರೆ ಇವತ್ತು ಒಬ್ಬ ಅಮಾಯಕನ ಪ್ರಾಣ ಉಳಿತಿತ್ತು. ಆದ್ರೆ ಯಾರೂ ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಮದುವೆ ಆಗುತ್ತೆ, ಹುಡುಗಿಯನ್ನ ಗಂಡನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅತ್ತೆ ರಾಜ್ಮತಿ ದೇವಿ ಸೊಸೆಯನ್ನ ಮನೆ ತುಂಬಿಸ್ಕೋತಾರೆ. ಇತ್ತ ಮಗಳಿಗೆ ಒಂದೊಳ್ಳೆ ಸಂಬಂಧ ಸಿಕ್ತಲ್ಲ ಅಂತ ಸುನೀತಾ ಅಪ್ಪ ಅಮ್ಮ ನಿರಾಳರಾಗ್ತಾರೆ. ಸುನೀತಾ ಮನೆಗೆ ಹೋದ ದಿನ ಎಲ್ಲವೂ ಚೆನ್ನಾಗಿತ್ತು. ಆದ್ರೆ ಮಾರನೇ ದಿನದಿಂದಲೇ ಸೊಸೆ ನಾಟಕ ಶುರು ಮಾಡ್ತಾಳೆ. ಅತ್ತೆ ಜೊತೆ ಕಿರಿಕ್ ತೆಗಿತಾಳೆ. ವಿನಾಕಾರಣ ಗಂಡ ಬುದ್ನಾಥ್ ಜೊತೆ ಜೋರ್ ಜೋರು ಜಗಳ ಮಾಡ್ತಾಳೆ. ಮನೆಯವರೆಲ್ಲ ಏನಾಯ್ತಪ್ಪ ಹೊಸ ಸೊಸೆಗೆ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಇವಳು ಯಾಕೆ ಹೀಗ್ ಮಾಡ್ತಿದ್ದಾಳೆ ಅಂತ ತಲೆ ಕೆಡಿಸ್ಕೋತಾರೆ. ಯಾರ್ ಮಾತಾಡಿದ್ರು ಎಲ್ರಿಗೂ ಆವಾಜ್ ಹಾಕ್ತಿರ್ತಾಳೆ. ಅಕ್ಕಪಕ್ಕದ ಮನೆಯವರೆಲ್ಲ ಜಮಾಯಿಸ್ತಾರೆ. ಯಾರ್ ಏನೇ ಹೇಳಿದ್ರು ಸುನೀತಾ ಮಾತ್ರ ಕ್ಯಾರೇ ಅಂತಿರಲ್ಲ. ಆವತ್ತು ಮೇ ಹನ್ನೆರಡು ಅತ್ತೆ ಮಾವ ಗಂಡನಿಗೆ ಆವಾಜ್ ಹಾಕಿ ಸುನೀತಾ ತನ್ನ ಬಟ್ಟೆ, ಚಿನ್ನ, ಒಡವೆ ಎಲ್ಲ ಸೂಟ್ ಕೇಸ್ನಲ್ಲಿ ಪ್ಯಾಕ್ ಮಾಡ್ಕೊಂಡು ಸೀದಾ ತವರು ಮನೆಗೆ ಬರ್ತಾಳೆ. ಅಂದ್ರೆ ಮದುವೆಯಾದ ಮಾರನೇ ದಿನಾನೇ ಸುನೀತಾ ಗಂಡನ ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಸೂಟ್ ಕೇಸ್ ಎತ್ಕೊಂಡ್ ಬಂದಿರೋದನ್ನ ನೋಡಿ ಹೆತ್ತವರು ಗಾಬರಿ ಪಟ್ಕೋತಾರೆ. ಅವಳನ್ನ ಕೂರ್ಸಿ, ಏನಾಯ್ತಮ್ಮ, ಅಳಿಯಂದಿರು ಎಲ್ಲಿ, ಯಾಕೊಬ್ಳೇ ಬಂದಿದ್ದೀಯಾ, ಸೂಟ್ ಕೇಸ್ ಏನಕ್ಕೆ ತಗೊಂಡ್ ಬಂದೆ, ಅತ್ತೆ ಮನೆಯಲ್ಲಿ ಯಾರಾದ್ರೂ ಏನಾದ್ರೂ ಹೇಳಿದ್ರಾ, ನಿನ್ಗೆ ತೊಂದರೆ ಕೊಟ್ರಾ ಅಂತೆಲ್ಲ ಸಮಾಧಾನದಿಂದ ಕೇಳ್ತಾರೆ. ಆಗ ಸುನೀತಾ, ನನ್ಗೆ ಗಂಡ ಬುದ್ನಾಥ್ ಸಿಂಗ್ ಇಷ್ಟ ಇಲ್ಲ, ಅವನ ಜೊತೆ ನಾನು ಸಂಸಾರ ಮಾಡಲ್ಲ ಅಂತ ತಾಯಿಗೆ ಹೇಳ್ತಾಳೆ. ಅಪ್ಪ ಅಮ್ಮನಿಗೆ ಒಂದು ಕ್ಷಣ ಆಕಾಶವೇ ಕಳಚಿದಂತಾಗಿತ್ತು. ಯಾಕಂದ್ರೆ ಅವಳನ್ನ ಕೇಳಿಯೇ ಮದ್ವೆ ಮಾಡ್ಕೊಟ್ಟಿದ್ರು, ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಮದ್ವೆ ಮಾಡಿದ್ರು. ಈಗ ನೋಡಿದ್ರೆ ಗಂಡ ಇಷ್ಟ ಇಲ್ಲ ಅಂದ್ರೆ ಏನ್ ಮಾಡೋದು ಅಂತ ಅಪ್ಪ ಅಮ್ಮ ಗಾಬರಿ ಆಗ್ತಾರೆ. ಮಗಳು ಒಂದೇ ದಿನದಲ್ಲಿ ಗಂಡನನ್ನ ಬಿಟ್ಟು ಬಂದಿದ್ದಾಳೆ ಅಂದ್ರೆ ಊರಲ್ಲಿ ಮರ್ಯಾದೆ ಪ್ರಶ್ನೆ ಬೇರೆ. ಅದಕ್ಕೆ ಏನ್ ಮಾಡೋದು ಅಂತ ಗ್ರಾಮ ಪಂಚಾಯತ್ ಅವರಿಗೆ ಮಗಳ ವಿಷಯ ಹೇಳ್ತಾರೆ. ಪಂಚಾಯತ್ನವರು ಸುನೀತಾಳನ್ನ ಕೂರಿಸ್ಕೊಂಡು ಸಮಾಧಾನವಾಗಿ ಮಾತಾಡ್ತಾರೆ. ಸರಿ, ಆಗಿದ್ದಾಗೋಯ್ತು, ಹುಡುಗ್ ಬುದ್ಧಿ ಅಂತ ಅನ್ಕೊಂಡು ಸ್ವಲ್ಪ ದಿನ ಮನೆಯಲ್ಲೇ ಇಟ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ, ಆಮೇಲೆ ಗಂಡನ ಮನೆಗೆ ಕಳಿಸೋಣ ಅಂತ ತೀರ್ಮಾನಿಸ್ತಾರೆ. ಆವತ್ತು ಜೂನ್ ಐದು ಅತ್ತೆ ಮಾವ ಗಂಡನನ್ನ ಕರೆಸಿ, ಮಗಳು ಏನೋ ತಪ್ಪು ಮಾಡ್ಬಿಟ್ಟಿದ್ದಾಳೆ, ಇನ್ಮುಂದೆ ಹಿಂಗ್ ಮಾಡಲ್ಲ, ಅವಳನ್ನ ಕ್ಷಮಿಸಿ ಬಿಡಿ ಅಂತ ಹೇಳಿ ಅವಳ ಹತ್ರನೂ ಕ್ಷಮೆ ಕೇಳಿಸಿ ಗಂಡನ ಜೊತೆ ಕಳಿಸಿಕೊಡ್ತಾರೆ. ಆದ್ರೆ ಸುನೀತಾಗೆ ಗಂಡನ ಜೊತೆ ಹೋಗೋಕೆ ಒಂಚೂರೂ ಇಷ್ಟ ಇರ್ಲಿಲ್ಲ. ಆದ್ರೆ ಪಂಚಾಯತ್ನವರು ಹೇಳ್ತಾ ಇದ್ದಾರಲ್ಲ ಅಂದ್ಕೊಂಡು ಬೇರೆ ಏನೂ ಆಪ್ಷನ್ ಇಲ್ಲದೆ ಗಂಡನ ಮನೆಗೆ ಹೊರಡ್ತಾಳೆ. ಆದ್ರೆ ಮನೆಗೆ ಹೋದ್ಮೇಲೆ ಕೆಲವೇ ದಿನದಲ್ಲಿ ಮತ್ತೆ ಅತ್ತೆ ರಾಜಮತಿ ದೇವಿ ಜೊತೆ ಕಿರಿಕ್ ತೆಗಿತಾಳೆ. ಪ್ರತಿದಿನ ಏನಾದ್ರೊಂದು ಹೊಸ ಇಶ್ಯೂ ತೆಗೆದು ಜೋರ್ ಜೋರು ಜಗಳ ಮಾಡ್ತಿರ್ತಾಳೆ. ಊರವರು ಏನಪ್ಪಾ ಇದು, ಇಂಥ ಒಳ್ಳೆ ಮನೆಗೆ ಏನ್ ಬಜಾರಿ ಸೊಸೆ ಸಿಕ್ಕಿದ್ದಾಳಲ್ಲ ಅಂತ ಮಾತಾಡ್ಕೋತಾ ಇರ್ತಾರೆ. ಪಾಪ ನಮ್ಮ ಬುದ್ನಾಥ್ ಸಿಂಗ್ಗೆ ದೇವ್ರು ಇಂಥ ಜೋಡಿ ಕೊಡಬಾರ್ದಿತ್ತು ಅಂತಾನು ಕೆಲವರು ಬೇಸರ ಪಟ್ಕೋತಾರೆ. ಯಾಕಂದ್ರೆ ಬುದ್ನಾಥ್ ಸಿಂಗ್ ಒಳ್ಳೆ ಹುಡುಗ, ತುಂಬಾ ಶ್ರಮಜೀವಿ, ತಾನಾಯ್ತು ತನ್ನ ಕೆಲ್ಸ ಆಯ್ತು ಅಂತ ಯಾರ್ ತಂಟೆಗೂ ಹೋಗ್ತಾ ಇರ್ಲಿಲ್ಲ. ಪ್ರತಿದಿನ ಇವಳ ರಂಪಾಟ ನೋಡಿ ಅತ್ತೆ ಮತ್ತು ಗಂಡ ಇವಳ ಜೊತೆ ಮಾತಾಡೋದನ್ನೇ ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಬುದ್ನಾಥ್ ಸಿಂಗ್ ಅಮ್ಮನಿಗೆ ಕೈತೋಟ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಮನೆ ಅಂಗಳದಲ್ಲಿ ಒಂದಿಷ್ಟು ಹೂ ಗಿಡಗಳು, ತರಕಾರಿ, ಸೊಪ್ಪು ಎಲ್ಲ ಬೆಳೆಸ್ತಾ ಇದ್ರು. ಅದನ್ನೇ ಅಡುಗೆಗೂ ಬಳಸ್ತಾ ಇದ್ರು. ಇವಳು ಕೂಡ ಆ ಗಿಡಗಳಿಗೆ ನೀರ್ ಹಾಕೋದು, ಅದರ ಆರೈಕೆ ಮಾಡೋದು ಮಾಡ್ತಿದ್ಲು. ಹೀಗಿರುವಾಗ ಒಂದಿನ ಇವಳ ಮೈಂಡಲ್ಲಿ ಒಂದು ಖತರ್ನಾಕ್ ಐಡಿಯಾ ಬಂದಿತ್ತು. ನಾನೇನೇ ಮಾಡಿದ್ರು ಇವರು ನನ್ನನ್ನ ಬಿಡ್ತಾ ಇಲ್ವಲ್ಲ, ನನ್ ತಂಟೆಗೂ ಬರ್ತಾ ಇಲ್ವಲ್ಲ, ಈ ಮನೆಯಿಂದ ಹೆಂಗಾದ್ರೂ ಮಾಡಿ ಆಚೆ ಹೋಗ್ಬೇಕಲ್ಲ ಅಂದ್ಕೊಂಡು ಒಂದು ಸ್ಕೆಚ್ ಹಾಕ್ತಾಳೆ. ಅದರ ಪ್ರಕಾರ ಗಂಡನಿಗೆ ಹತ್ತಿರ ಆಗೋಕೆ ಸ್ಟಾರ್ಟ್ ಮಾಡ್ತಾಳೆ. ಗಂಡನನ್ನ ಪ್ರೀತಿಯಿಂದ ಮಾತಾಡ್ಸೋದು, ಅವನು ಹೇಳಿದ ಹಾಗೆ ಮಾಡೋದು ಮಾಡ್ತಾಳೆ. ಇವಳ ಈ ವರ್ತನೆ ನೋಡಿ ಮನೆಯವರೆಲ್ಲ ದೇವ್ರೇ ನಮ್ ಸೊಸೆಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಅಂತ ದೇವರಿಗೆ ಕೈ ಮುಗಿತಾರೆ. ಗಂಡ ಹೆಂಡತಿ ಚೆನ್ನಾಗಿರೋದು ನೋಡಿ ಸಂತೋಷ ಪಡ್ತಾರೆ. ಸುನೀತಾ ಅತ್ತೆ ಜೊತೆನೂ ಚೆನ್ನಾಗಿರೋಕೆ ಸ್ಟಾರ್ಟ್ ಮಾಡ್ತಾಳೆ. ಅವತ್ತು ಜೂನ್ ಹದಿನಾಲ್ಕು. ಗಂಡ ಏನೋ ಕೆಲಸದ ಮೇಲೆ ರಾಮಾನುಜ್ಗಂಜ್ ಮಾರ್ಕೆಟ್ಗೆ ಹೋಗ್ತಾನೆ. ಹೋಗೋಕ್ಕೂ ಮೊದಲು ಹೆಂಡತಿಯನ್ನ ಕರೆದು, ನಾನು ಆಚೆ ಹೋಗ್ತಾ ಇದ್ದೀನಿ, ನಿನ್ಗೇನಾದ್ರೂ ಬೇಕಾ ಅಂತ ಕೇಳ್ತಾನೆ. ನನ್ಗೇನೂ ಬೇಡ ಅಂತಾಳೆ. ಆದ್ರೆ ಒಂದು ಕೀಟನಾಶಕದ ಬಾಟಲ್ ತಗೊಂಡ್ ಬನ್ನಿ, ತರಕಾರಿ ಹೂ ಗಿಡಗಳಿಗೆಲ್ಲ ಹುಳಗಳು ಬಂದ್ಬಿಟ್ಟಿವೆ, ಸ್ಪ್ರೇ ಮಾಡಿದ್ರೆ ಸತ್ತೋಗುತ್ತೆ ಅಂತಾಳೆ. ಆಯ್ತು ಅಂತ ಗಂಡ ಮಾರ್ಕೆಟ್ಗೆ ಹೋಗ್ತಾನೆ. ಸ್ವಲ್ಪ ಹೊತ್ತಿನ ಬಳಿಕ ವಾಪಸ್ ಬರ್ತಾನೆ. ಸುನೀತಾ ಹೇಳಿದ್ದ ಪೆಸ್ಟಿಸೈಡ್ ತಂದ್ಕೊಡ್ತಾನೆ. ಆದ್ರೆ ಆಲ್ರೆಡಿ ಇವಳು ಕಿಲ್ಲಿಂಗ್ ಪ್ಲಾನ್ ಮಾಡಿ ಆಗಿತ್ತು. ಸೊ ಈ ಕೀಟನಾಶಕವನ್ನ ಅವಳು ಸ್ಪ್ರೇ ಮಾಡಲ್ಲ, ಅದನ್ನ ಎಲ್ಲೋ ಮೇಲೆ ಎತ್ತಿಡ್ತಾಳೆ. ಗಿಡಗಳಿಗೆ ಸ್ಪ್ರೇ ಮಾಡಿದ್ಯಾ ಅಂತ ಗಂಡ ಕೇಳಿದಾಗ ಹ್ಞೂ ಮಾಡ್ದೆ ಅಂತ ಹೇಳಿರ್ತಾಳೆ. ಮಾರನೇ ದಿನ ಅಂದ್ರೆ ಜೂನ್ ಹದಿನೈದು, ಯಾಕೋ ಬಾಯೆಲ್ಲ ಕೆಟ್ಟೋಗಿದೆ, ಚಿಕನ್ ತರ್ತೀನಿ, ಖಾರ್ ಖಾರವಾಗಿ ಸಾಂಬಾರ್ ಮಾಡು ತಿನ್ನೋಣ ಅಂತ ಹೇಳಿ ಕೋಳಿ ತಂದ್ಕೊಡ್ತಾನೆ. ಸುನೀತಾ ಚಿಕನ್ ಕರಿ ಮಾಡಿ ಗಂಡನಿಗೆ ಬಡಿಸ್ತಾಳೆ. ಊಟ ಮಾಡುವಾಗ ಸಾಂಬಾರ್ ಯಾಕೋ ಕಹಿ ಕಹಿ ಇದೆಯಲ್ಲ, ಟೇಸ್ಟ್ ಹೆಂಗೆಂಗೋ ಇದೆಯಲ್ಲ ಅಂತಾನೆ. ಅದಕ್ಕವಳು, ಅಯ್ಯೋ ನನಗೆ ಅಡುಗೆ ಮಾಡಿ ಅಭ್ಯಾಸ ಇಲ್ವಲ್ಲ, ನೀವು ಹೇಳಿದ್ರಲ್ಲ ಅಂತ ವಿಡಿಯೋ ನೋಡಿ ಟ್ರೈ ಮಾಡಿದೆ, ಮಸಾಲೆ ಯಾವುದಾದ್ರೂ ಜಾಸ್ತಿ ಆಗಿರಬೇಕು, ಅದಕ್ಕೆ ಕಹಿ ಆಗಿದೆ ಅಂತ ಬೇಸರ ಮಾಡ್ಕೋತಾಳೆ. ಅದಕ್ಕೆ ಗಂಡ, ಅಯ್ಯೋ ಅಷ್ಟೊಂದು ಪ್ರೀತಿಯಿಂದ ಮಾಡಿದ್ದಾಳಲ್ಲ ಪಾಪ, ಯಾಕೆ ಬೇಜಾರು ಮಾಡಿಸೋದು ಅಂತ ಸರಿ ಬಿಡು ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಚಿಕನ್ ತಿಂತಾನೆ. ಆದ್ರೆ ಊಟ ಮಾಡಿದ ಕೆಲವೇ ಕ್ಷಣದಲ್ಲಿ ಬುದ್ನಾಥ್ ಸಿಂಗ್ ಆರೋಗ್ಯ ಹದಗೆಡುತ್ತೆ. ವಾಂತಿ ಭೇದಿ ಸ್ಟಾರ್ಟ್ ಆಗುತ್ತೆ. ಬೇಗ ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ದಾರಿ ಮಧ್ಯೆನೆ ಬುದ್ನಾಥ್ ಸತ್ ಹೋಗ್ತಾನೆ. ತಂದೆ ತಾಯಿಗೆ ಏನಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಈಗಷ್ಟೇ ನಕ್ಕೊಂಡು ಊಟ ಮಾಡಿದ ಮಗ ಇನ್ನಿಲ್ಲ ಅಂದ್ರೆ ನಂಬೋಕೆ ಆಗ್ತಿಲ್ಲ. ಬಾಡಿಯನ್ನ ಮನೆಗೆ ತಗೊಂಡ್ ಬರ್ತಾರೆ. ಆದ್ರೆ ಅತ್ತೆ ರಾಜಮತಿ ದೇವಿಗೆ ಯಾಕೋ ಸೊಸೆ ಮೇಲೆ ಅನುಮಾನ ಬರುತ್ತೆ. ಅದಕ್ಕೆ ಸೀದಾ ರಾಂಕಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸೊಸೆ ವಿರುದ್ಧ ಕೊಲೆ ದೂರು ದಾಖಲಿಸ್ತಾರೆ. ತಕ್ಷಣ ಪೊಲೀಸರು ಮನೆಗೆ ಬರ್ತಾರೆ. ಸುನೀತಾ ಜೋರ್ ಜೋರಾಗಿ ಕಿರ್ಚ್ತಾ ಇರ್ತಾಳೆ. ನನ್ ಗಂಡ ಸತ್ತೋದ, ನನ್ಗೆ ಇನ್ಯಾರ್ ದಿಕ್ಕು, ನಾನು ವಿಧವೆಯಾಗೋದೆ, ಬರೀ ಮೂವತ್ತಾರು ದಿನದಲ್ಲಿ ನನ್ನ ಕುಂಕುಮ ಕಳ್ಕೊಂಡೆ ಅಂತ ಕಿರ್ಚ್ತಾ ಇದ್ಲು. ಪೊಲೀಸರು ಮೊದಲು ಬಾಡಿ ತಪಾಸಣೆ ಮಾಡಿ ಅಲ್ಲಿದ್ದವರನ್ನ ವಿಚಾರಣೆ ಮಾಡ್ತಾರೆ. ನಂತರ ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಅಳ್ತಾ ಇದ್ದ ಸುನೀತಾ ದೇವಿ ಹತ್ರ ಹೋಗಿ ಏನಾಯ್ತು ಫುಲ್ ಡೀಟೇಲ್ ಹೇಳು ಅಂತಾರೆ. ಪೊಲೀಸರು ಕೇಳಿದ್ದೇ ತಡ, ನನ್ನ ಅತ್ತೆಯಿಂದಾಗಿ ನನ್ನ ಗಂಡ ಸತ್ತೋದ ಅಂತ ಅತ್ತೆ ಮೇಲೆ ಆರೋಪ ಮಾಡ್ತಾಳೆ. ಪೊಲೀಸರು ಊರವರ ಹತ್ರ ವಿಚಾರಣೆ ಮಾಡ್ತಾರೆ. ಮದುವೆ ಆದ ಮಾರನೇ ದಿನನೇ ಸುನೀತಾ ಮನೆ ಬಿಟ್ಟು ಹೋಗಿದ್ದ ವಿಷಯ ಹೇಳ್ತಾರೆ. ಸುನೀತಾ ಆಡ್ತಿರೋದು ನಾಟಕ ಅನ್ನೋದು ಗೊತ್ತಾಗೋಕೆ ಪೊಲೀಸರಿಗೆ ಹೆಚ್ಚು ಟೈಮ್ ಹಿಡಿಲಿಲ್ಲ.
ಸ್ಟೇಷನ್ಗೆ ಎಳ್ಕೊಂಡು ಬರ್ತಾರೆ. ಸೆಲ್ನಲ್ಲಿ ಕೂರಿಸಿ ನಾಲ್ಕು ಬಾರಿಸಿ ಅವರ ಸ್ಟೈಲ್ನಲ್ಲಿ ವಿಚಾರಿಸ್ತಾರೆ. ಪೊಲೀಸರ ಏಟಿಗೆ ಹೈರಾಣಾದ ಸುನೀತಾ ಎಲ್ಲ ಒಂದೊಂದಾಗೆ ಸತ್ಯ ಬಾಯಿ ಬಿಡ್ತಾಳೆ. ಹೊಡಿಬೇಡಿ ಸಾಬ್, ನಾನೇ ನನ್ನ ಗಂಡನನ್ನ ಕೊಂದಿದ್ದು, ಚಿಕನ್ ಕರಿಯಲ್ಲಿ ಕೀಟನಾಶಕ ಹಾಕಿ ಊಟ ಬಡಿಸಿದ್ದೆ ಅಂತಾಳೆ. ನೀನೊಬ್ಳೇ ಮಾಡಿದ್ದಾ ಅಂತ ಕೇಳ್ತಾರೆ. ಇಲ್ಲ ಸಾಬ್, ಇದೆಲ್ಲದಕ್ಕೆ ಇನ್ನೊಬ್ಬ ಸಾಥ್ ಕೊಟ್ಟ, ಅವನ ಹೆಸರು ರಂಜನ್ ಸಿಂಗ್ ಅಂತಾಳೆ. ಅವನ್ಯಾರು, ಎಲ್ಲಿರ್ತಾನೆ ಅಂತ ವಿಚಾರಿಸಿಕೊಂಡು ಪೊಲೀಸರ ಒಂದು ಟೀಮ್ ಹೋಗಿ ಅವನನ್ನ ಎತ್ತಾಕೊಂಡ್ ಬರ್ತಾರೆ. ರಾಂಕಾ ಠಾಣೆಯ sub divisional police officer case details ವಿವರಿಸಿದ್ದಾರೆ. ಸುನೀತಾ ಚಿಕನ್ ಕರಿಯಲ್ಲಿ ವಿಷ ಹಾಕಿ ಗಂಡನಿಗೆ ತಿನ್ನಿಸಿದ್ದಾಳೆ. ಒಂದ್ ವೇಳೆ ಗಂಡ ಆ ಸಾರು ತಿಂದು ಸಾಯದೇ ಹೋಗಿದ್ರೆ ಇವಳು ಪ್ಲಾನ್ ಬಿ ಕೂಡ ರೆಡಿ ಇಟ್ಕೊಂಡಿದ್ಲು. ಅಂಗಡಿಯಿಂದ ಇನ್ನೂ ಎರಡು ಬಾಟಲ್ ಕೀಟನಾಶಕ ತಂದು ಅದನ್ನ ಬ್ಲೌಸ್ ನಲ್ಲಿ ಔಸಿಟ್ಕೊಂಡಿದ್ಲು. ಚಿಕನ್ ಕರಿ ತಿಂದು ಬುದ್ನಾಥ್ ಆರೋಗ್ಯ ಹದಗೆಟ್ಟಿದ್ದು ನೋಡಿ ಇನ್ನು ಇವನು ಸಾಯ್ತಾನೆ ಅಂತ ಕನ್ಫರ್ಮ್ ಆದ್ಮೇಲೆ ಆ ಎರಡು ಬಾಟಲ್ಗಳನ್ನ ಯಾವುದೋ ಪೊದೆಯಲ್ಲಿ ಬಿಸಾಕಿದ್ದಾಳೆ ಅಂತ ಪ್ರಕರಣದ ಬಗ್ಗೆ ಹೇಳಿದ್ದಾರೆ. ಊರವರು ಕೂಡ ಮಾತಾಡಿದ್ದಾರೆ. ಈ ಸುನೀತಾಗೆ ತನ್ನ ಊರಲ್ಲಿ ಒಬ್ಬ ಬಾಯ್ ಫ್ರೆಂಡ್ ಇದ್ದ. ಇವಳಿಗೆ ಅವನ ಜೊತೆ ಅಫೇರ್ ಇತ್ತು. ಆದ್ರೆ ಮನೆಯವರ ಒತ್ತಾಯದಿಂದಾಗಿ ಬುದ್ನಾಥ್ ಜೊತೆ ಮದುವೆ ಆಗಿದ್ಲು. ಮದುವೆ ಆದ್ಮೇಲೆ ತಾನು ಹಿಂಗೆ ಮಾಡಬಾರ್ದಿತ್ತು ಅಂತ ಇವಳಿಗೆ ಅನಿಸಿದೆ. ಮತ್ತೆ ಬಾಯ್ ಫ್ರೆಂಡ್ ಜೊತೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಿದ್ದಾಳೆ. ಬುದ್ನಾಥ್ ನನ್ನ ಸಾಯಿಸಿಬಿಟ್ರೆ ಬಾಯ್ ಫ್ರೆಂಡ್ ಜೊತೆ ಆರಾಮಾಗಿರ್ಬೋದು ಅಂದ್ಕೊಂಡು ಗಂಡನನ್ನ ಕೊಲೆ ಮಾಡಿದ್ದಾಳೆ ಅಂತ ಊರವರು ಆರೋಪ ಮಾಡಿದ್ದಾರೆ. ಸದ್ಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡ್ತಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇನ್ನೂ ಬಂದಿಲ್ಲ. ಒಟ್ನಲ್ಲಿ ಒಲ್ಲದ ಮನಸ್ಸಿಂದ ಮದುವೆಯಾಗಿ ಗಂಡನನ್ನ ಕೊಂದು ತನ್ನ ಜೀವನವನ್ನೂ ಹಾಳು ಮಾಡಿಕೊಂಡಿದ್ದಾಳೆ. ಇಂಥವರಿಗೆ ಏನ್ ಅನ್ಬೇಕು, ಏನ್ ಶಿಕ್ಷೆ ಆಗ್ಬೇಕು ಹೇಳಿ? ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಾಮೆಂಟ್ ಮಾಡುವಾಗ ಸ್ವಲ್ಪ ರೆಸ್ಪೆಕ್ಟ್ಫುಲ್ ಕಾಮೆಂಟ್ ಮಾಡಿ. Thank you so much.